ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳೆಯ ವಿಶ್ವರಾಧ್ಯ. ಇವತ್ತು ನಾನು ಮೈಸೂರಲ್ಲಿದ್ದೀನಿ. ಮೈಸೂರಲ್ಲಿ ಇದ್ದೀನಿ. ಇಲ್ಲಿ ಇದು ಒಂದು ಕುಕ್ಕರಹಳ್ಳಿ ಕೆರೆ ಅಂತ ಹೇಳಿ ಅದು ತೋರಿಸಿ ಸರ್. ಕುಕ್ಕರಹಳ್ಳಿ ಕೆರೆ ಯೂನಿವರ್ಸಿಟಿ ಹತ್ರ ಇದೆ. ಇದು ಯಾವ ರೋಡ್ ಸರ್ ಇದು?
ಇದು ಬೋಗಾದಿ ರೋಡ್.
ಬೋಗಾದಿ ರೋಡ್. ಇವತ್ತು ಒಬ್ಬ ಒಳ್ಳೆ ಒಂದು ಅದ್ಭುತ ಒಂದು ವ್ಯಕ್ತಿ ಜೊತೆ ನಾವು ಇದೀವಿ ಅಂತ ಹೇಳಕ್ ನಾನು ನಿಮಗೆ ಖುಷಿ ಪಡ್ತೀನಿ, ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಅಪ್ಪಸ್ವಾಮಿ ಅಂತ.
ಅಪ್ಪ ಸ್ವಾಮಿ ಸರ್. ಸರ್ ಇದು ಏನ್ ಸರ್ ಇದು?
ಇದೆಲ್ಲ ಹರ್ಬ್ಸ್ ಅಂದ್ರೆ ಗಿಡಮೂಲಿಕೆಗಳ ರಸ, ಅಂದ್ರೆ ಸಸ್ಯಾಮೃತ.
ಓಕೆ ಓಕೆ
ಎಲ್ಲ ಯಾವುದೇ ಇದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರಲ್ಲ,
ಓಕೆ. ಏನು ಪ್ರಿಸರ್ವೇಟಿವ್ಸ್ ಹಾಕಿರಲ್ಲ. Okay okay, natural.
ಹಾಕಿರಲ್ಲ, ಎಲ್ಲ ನ್ಯಾಚುರಲ್ ಜ್ಯೂಸಸ್ ಇದು.
Okay sir, okay.
So ಇದನ್ನ ನಾವು 22ನೇ ವರ್ಷ ಇದು ಮಾಡ್ತಾ ಇರೋದು.
ಓ, 22 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಿ.
ಹೌದು. ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋರು ನಮ್ಮ ಮಗಳು ಇಲ್ಲಿ ಶ್ರೀಮತಿ ಲತಾ.
ಓಕೆ ಓಕೆ ಓಕೆ. ನಿಮ್ಮ ಮಗಳು. ಓಕೆ ಸರ್, ಬನ್ನಿ ಒಂದು ಸ್ವಲ್ಪ ತೋರಿಸಿ.
ಹೌದು, ಇವರು ನಮ್ಮ ಮೊಮ್ಮಗಳು, ಅಲ್ಲ ಮಗಳು ಇವಳು.
ಇವರು ನಿಮ್ಮ ಮಗಳು ಶ್ರೀಮತಿ ಲತಾ ಅವರು.
ಹೌದು, ಮಗಳು. ಹೌದು, ಅವ್ರಿಗೂ state award ಬಂದಿದೆ.
Okay sir, okay. Oh, state award ಆಗಿದೆ.
ಹೌದು, ಇದೆ ಇದೆ ಇಲ್ಲಿ ರಿಸೀವ್ ಮಾಡ್ತಾ ಇದ್ರು ನೋಡಿ ಇವರೇ.
Oh good sir.
ಯಾರು?
Yes sir, yes sir. ಹಾ ಎಸ್ ಸರ್.
ದೇಶಪಾಂಡೆ.
ಹಾ
ದೇಶಪಾಂಡೆಯಿಂದ 2017ರಲ್ಲಿ.
ಒಳ್ಳೆ ಸರ್, ಗುಡ್. ಹಾ ಸರ್,
ಆಮೇಲೆ ಇಲ್ಲಿ ಅವಳಿಗೆ ಇದೆಲ್ಲ ಬಂದಿದೆ, ಏನು ಸರ್ಟಿಫಿಕೇಟ್ಸ್ ಇದೆ, CFTRI trained.
ಸರ್ಟಿಫಿಕೇಟ್ಸ್ ಎಲ್ಲ ಇದೆ, ಮತ್ತೆ news paper statement. Okay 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 okay
ಆಮೇಲೆ ಇಲ್ಲಿ ಬೇರೆ ಬೇರೆ ರೋಟ್ರಿ ಇವ್ರದ್ದು Certificates ಎಲ್ಲ ಇದೆ.
okay sir, okay. Yes sir.
ಆಮೇಲೆ ಇಲ್ಲಿ ಪತ್ರಿಕೆಗಳಲ್ಲೆಲ್ಲ ಡೆಕ್ಕನ್ ಹಾಲ್ಡಲ್ಲಿ ಬಂದಿದೆ, ಕರ್ಮವೀರಲ್ಲಿ ಬಂದಿದೆ, ಬೇರೆ ಬೇರೆ ಇನ್ನೂ ಕಟಿಂಗ್ಸ್ ಇದೆ.
Okay sir, ಓಕೆ ಸರ್, ನೋಡೋಣ ಆಮೇಲೆ.
ಅದೆಲ್ಲ ಅದು ಆಮೇಲೆ ತೋರಿಸ್ತೀನಿ ನಿಮಗೆ. ಆಮೇಲೆ ಇದರಲ್ಲಿ ಇದು ಒಂದು ಗುಡ್ ಒಪಿನಿಯನ್ ಕೊಟ್ಟಿದ್ದಾರೆ.
ಓಕೆ, ಅಂದ್ರೆ ಜನ ಅವ್ರ ಅಭಿಪ್ರಾಯ ಹೇಳಿದಾರಲ್ಲ.
3 ತಿಂಗಳು ಅಭಿಪ್ರಾಯ, 3 ತಿಂಗಳು, 6 ತಿಂಗಳು, ವರ್ಷ, 1 ವರ್ಷ, 2 ವರ್ಷ ಕುಡಿದಿರೋರೆಲ್ಲ ಇದೆ.
Okay
ಇವ್ರು ನೋಡಿ, ಇವರು ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಗಳು 3 ಜನ ಒಂದು 6 ತಿಂಗಳು ಕುಡಿದ್ರು.
okay. Oh okay.
BP, ಶುಗರ್ಗೆ, ಗ್ಯಾಸ್ಟ್ರಿಕ್ಗೆ ಅದನ್ನ ಕುಡಿದ್ರು, ಅದನ್ನ ಒಪಿನಿಯನ್ ಕೊಟ್ಟಿದ್ದಾರೆ. ಆಮೇಲೆ ಇವರು ಲೋಕನಾಥ್ ಅಂತ AC ಆಗಿದ್ರು ಇಲ್ಲಿ ಮೈಸೂರು, ಈಗ ಅವರು DC ಆಗಿದ್ದಾರೆ.
KS officer. Okay okay okay.
ಅವರು ಇಲ್ಲಿ ಬಂದು ಕುಡಿತಾ ಇದ್ರು. ಈಗ ಆಮೇಲೆ ಇಲ್ಲಿ ಯಾವ್ಯಾವ್ದಕ್ಕೆ ಏನೇನು ತಗೊಂಡಿದ್ದಾರೆ, ಎಷ್ಟು ಬೆನಿಫಿಟ್ ಆಯ್ತು ಅನ್ನೋದೆಲ್ಲ ಅವರು ಬರ್ಕೊಂಡಿದ್ದಾರೆ.
ಹಾ ಹಾ, ಅವ್ರ ಅಭಿಪ್ರಾಯನ ಹೇಳಿದ್ದಾರೆ
ಅದನ್ನೇ ಪುಸ್ತಕನೇ ಪ್ರಿಂಟ್ ಹಾಕಿದ್ದೀವಿ.
ಅವ್ರ. ಹಂಗೆ ಇದು ವಿಶೇಷವಾಗಿ ಯಾವುದಕ್ಕೆ ಯಾವ ಯಾವ ಸಮಸ್ಯೆಗಳಿಗೆ ಇದು ಲಾಭ ಆಗುತ್ತೆ ಅಂತ.
ಅದು ಹೇಳ್ತೀನಿ. ಇದು ಬೆಟ್ಟದ ನೆಲ್ಲಿಕಾಯಿ ಇದು.
ಹಾ ಓಕೆ, ಇದು ನೀವು ಫಸ್ಟ್ ಕೊಟ್ಟಿರ ಸರ್. ಒಂದ್ ನಿಮಿಷ ಇದು ತೋರಿಸಿ. ಒಂದೊಂದೇ ಜ್ಯೂಸ್. ಇದು ಬೆಟ್ಟದ ನೆಲ್ಲಿಕಾಯಿ.
ಹೌದು, ಇದು ಶುಗರ್ಗೆ, ಕಾನ್ಸ್ಟಿಪೇಷನ್ ಆಗುತ್ತೆ,
ಓಕೆ, ಹಾ, ಶುಗರ್ಗೆ ಅಂದ್ರೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದ್ರೆ.
ಒಳ್ಳೆ ಲಿವರ್ಗೆ. ಹೌದು ಸರ್, ಬುರಿ ಬೂದು.
ಹಾ ಸರ್,
ಹಾ, ತಗೊಳ್ಳಿ. ಹಾ, ಇದು ಬೂದುಮುಳ ಮಿಕ್ಸ್.
ಇದು ಬೂದುಗುಂಬಳ.
ಹೌದು, ಒಂದ್ 4-5 ಐಟಮ್ ಇದೆ ಅದರಲ್ಲಿ, ಬೂದುಮುಳದ ಸೇರಿ.
ಹಾ ಹಾ ಹಾ, ಓಕೆ ಓಕೆ. ಯಾವ್ದ್ರಲ್ಲೂ ಕೂಡ ಏನು ಆಡೆಡ್ ಇಲ್ಲ, ಎಲ್ಲಾನು.
ಯಾವುದೇ ಎರಡೆರಡು ಇಲ್ಲ.
ಓಕೆ
ಕೊಟ್ಟು ಇದು ಸೊಗದೆ ಬೇರು, ಇದು ಫ್ರೂಟ್ಸ್ ಇದೆ ಒಂದು.
ಹಾ ಹಾ ಇದು ಮೈಕೂಲ್ ಅಂದ್ರೆ ಏನ್ ಸರ್ ಇದು?
ಸೊಗದೆ ಬೇರು ಕೊತ್ಕೊಂಬ ಒಂದು 2-3 ಫ್ರೂಟ್ಸ್ ಇದೆ.
ಯಾವ ಬೇರು ಸರ್ ಅದು?
ಸೊಗದೆ ಬೇರು, ಹೌದು.
ಸೊಗದೆ ಬೇರು. ಓಕೆ, ಇದು ಸರಿ ತೋರಿಸಿ.
ಆಮೇಲೆ ಒಂದು 2-3 ಫ್ರೂಟ್ಸ್ ಇದೆ ಮೈಕೂಲ್.
ಇದು ಮೈಕೂಲ್ ಅಂದ್ರೆ ಸೊಗದೆ ಬೇರು.
ಹೌದೌದು, ಅದರಲ್ಲಿ ಒಂದು 4-5 ಐಟಮ್ ಇದೆ.
ಓಕೆ ಓಕೆ. ಈ ತರ ಇರುತ್ತೆ ಇದು ಕಲರ್.
ಹೌದು ಹೌದು, ಕಲರ್. ಹಾ ನೋಡಿ, ಇದು ಸಬ್ಜಾ ಅಂದ್ರೆ ಇದು ಕಾಮ್ ಕಸ್ತೂರಿ, ಇದು ಕೂಲಿಂಗ್ ಇದಾಗುತ್ತೆ.
ಹಾ, ಅಂದ್ರೆ ಕಾಮಕಸ್ತೂರಿ ಅಂತಾನು ಕರಿತೀವಿ ಇದು. ಎಸ್, ಇದು ಜಾಸ್ತಿ ಎಲ್ರಿಗೂ ಪರಿಚಯ ಇದು.
ಹೌದು.
ಉಳಿದಿದ್ ಸ್ವಲ್ಪ ಪರಿಚಯ ಇರ್ಲಿಕ್ಕಿಲ್ಲ.
ಇದು ಜಿಂಜರ್,
ಜಿಂಜರ್, ಓಕೆ.
ಇದು ಬಾಳೆ ದಿಂಡು, ಇದು ಶುಂಠಿ ಅಲ್ಲ, ಇದು ಬಾಳೆ ದಿಂಡು ಕಿಡ್ನಿ ಸ್ಟೋನ್ಗೆ ತುಂಬಾ ಉಪಯೋಗ, ಒಳ್ಳೆ ಇದು.
ಶುಂಠಿ. ಓ, ಕಿಡ್ನಿ ಸ್ಟೋನ್ಗೆ.
ಹೌದು, ಒಂದ್ ತಿಂಗಳು ತಗೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಓ
ಅಂದ್ರೆ ಯಾವುದೇ ಜ್ಯೂಸ್ ನಾನು ತಗೋಬೇಕಾದ್ರೆ ಕಂಟಿನ್ಯೂಟಿ ಇರಬೇಕು, ಡೋಸ್ ಇಲ್ಲ.
ಓ, ಕಂಟಿನ್ಯೂಟಿ ಇರ್ಬೇಕು ಸರ್.
ಹೌದು ನೋಡಿ, ಇದರಲ್ಲಿ ಅದು ಇದು ಜೀರಿಗೆ ಮೆಣಸಿನ ಪೌಡ್ರ್ ಅದು.
ಸರ್ ಇದೇನ್ ಸರ್ ಇದು? ಓಕೆ ಓಕೆ, ಯಾವುದೇ ಮಸಾಲೆ ಅಲ್ಲ.
ಅಲ್ಲ, ಮಸಾಲೆ ಅಲ್ಲ.
ಓಕೆ.
ಇದು ನೋಡಿ, ಇದು ತುಳಸಿ ಬ್ರಾಹ್ಮಿ, ಇನ್ನೊಂದು 2-3 ಐಟಮ್ ಇದೆ. ಹಾ, ಇದು
ತುಳಸಿ ಪ್ಲಸ್ ಬ್ರಾಹ್ಮೀನ.
ಹೌದು, ಇದು ಅಮೃತ ಬಳ್ಳಿ, BP ಶುಗರ್ಗೆ ಗ್ಯಾಸ್ಟ್ರಿಕ್ಗೆ ಆಗುತ್ತೆ.
ಓಕೆ ಸರ್, ಇದು ಅಮೃತ ಬಳ್ಳಿ. ಅಮೃತ ಬಳ್ಳಿ ಎಲ್ರಿಗೂ ಪರಿಚಯ ಸರ್. ಇದು ಮಿಕ್ಸ್ಡ್ ಅಂದ್ರೆ ಏನೇನ್ ಇರುತ್ತೆ ಇದರಲ್ಲಿ?
ಇದರಲ್ಲಿ ಒಂದು 10 ಐಟಮ್ ಇರುತ್ತೆ.
ಹಾ ಹಾ ಹಾ
ಹಾಗಲಕಾಯಿ, ಬೇವಿನ ಸೊಪ್ಪು.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಇದು 22ನೇ ವರ್ಷ, 2002ನಲ್ಲಿ ಪ್ರಾರಂಭ ಮಾಡಿದ್ದು.
ಓ, ಅಂದ್ರೆ ಇವಾಗ ನಿಮ್ ಓಕೆ ಓಕೆ, ಇವಾಗ ನಿಮ್ಮ ವಯಸ್ಸು ಸರ್ ಇವಾಗ?
ಒಂದು ಸೆಂಟ್ರಿಂದ 10 ಸೆಂಟ್ರ್ ಮಾಡಿದ್ದು ನಾವು. ಈಗ ನಂದು ವರ್ಷ 85 ರನ್ನಿಂಗ್.
85.
ಹೌದು,
ಓಕೆ.
ನಾನು ಪ್ರೆಸಿಡೆಂಟ್ ಅವಾರ್ಡಿ.
ಓ, ಅಂದ್ರೆ ನೀವು ಮೊದ್ಲು ಇದಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ ಸರ್?
ಹೌದು, ಸ್ಟೇಟ್ ಅವಾರ್ಡ್ ನಂದು. ನಾನು ರಿಟೈರ್ಡ್ ಲೆಕ್ಚರರ್.
ಲೆಕ್ಚರರ್.
ಹೌದು, ನಾನು primary school teacher, high school teacher, PU college lecturer ಆಗಿ ರಿಟೈರ್ಡ್ ಆಗಿದ್ದು.
ಓ ಓಕೆ. ಓ, ಆಮೇಲೆ promoted ಆಗಿ ಲೆಕ್ಚರರ್ ಆಗಿದ್ದು ತಾವು. Okay sir,
ಅದರ ಮಧ್ಯದಲ್ಲಿ ನನಗೆ 4 state award, 4 president award, national awards ಬಂದಿದೆ.
state award. Yes sir. Oh good sir.
ಆಮೇಲೆ ನಾನು ಜೊತೆಗೆ ವೆಟ್ರನ್ ಅಥ್ಲೆಟ್.
ಓಕೆ, ಅಥ್ಲೀಟ್ ಕೂಡ ಇದ್ರು ತಾವು ಅಂದ್ರೆ?
ಹೌದು, 5, 10, 20 kilometre fast walker.
ಓ, ಫಾಸ್ಟ್ ವಾಕಿಂಗ್ ಅಲ್ಲಿ.
ಹೌದೌದು, ಅದರಲ್ಲಿ ನ್ಯಾಷನಲ್ ತನಕೆಲ್ಲ ಹೋಗಿ ಬಂದೆ.
ಓ ಸರ್, ಸೂಪರ್ ಸರ್, ಸೂಪರ್.
ಸೊ ಅದು ಅಂದ್ರೆ ಹೌದೌದು, ಅಂದ್ರೆ ಅಲ್ಲ, ಅದೇ ಇದು ನಮಗೆ ಅಸೆಟ್ ಇದ್ದಾಗೆ.
ಒಂಥರ ಇನ್ಸ್ಪಿರೇಷನ್ ನಮ್ಗೆ ಇದು ಕೇಳಿ. Yes sir.
ಯಾಕೆಂದ್ರೆ ಅವತ್ತು ಅದು ಮಾಡಿದ್ದು at age of 40 to 60 ವರೆಗೆ ಏನ್ ಮಾಡಿದ್ನೋ ಇವತ್ತು ಅದೇ ಇದ್ರ ಹೆಲ್ತ್ 60ನೇ ವಯಸ್ಸುವರೆಗೂ ಮಾಡಿದ್ವಿ.
ಓಕೆ, ಅಂದ್ರೆ ನೀವು ಅಂದ್ರೆ 40 ವಯಸ್ಸಿಂದ ನೀವು ಅದನ್ನ ಹಾ ಓಕೆ,
ಆ 20 ವರ್ಷ ಮಾಡಿದ್ದು ಇವತ್ತು 85 ಆದ್ರೂ ಯಾವುದೇ ಟ್ಯಾಬ್ಲೆಟ್ ತಗೊಳಲ್ಲ, ಯಾವುದೇ ಇದಿಲ್ಲ, ಯಾವುದು ಇಲ್ಲ, ಯಾವುದು ಇಲ್ಲ.
ನಿಮ್ಮನ್ನ ಅದೇ ಕಾಪಾಡ್ತಾ ಇದೆ ನಿಮ್ಮನ್ನ ಅದು ಆರೋಗ್ಯ. ಶುಗರ್, BP ಏನೂ ಇಲ್ಲ ನಿಮ್ಗೆ.
ಇದನ್ನ ಕುಡ್ಕೊಳ್ತೀವಿ ನಮ್ಮ ಮನೆಯವರೆಲ್ಲ, ಫ್ಯಾಮಿಲಿ ಎಲ್ಲ. ಹೇಗೋ ಅದನ್ನ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ.
ಎಸ್ ಸರ್, ಹೌದು ಹೌದು ಹೌದು.
ವಜ್ರ ಕೊಂಡ್ಕೋಬಹುದು, ಆದ್ರೆ ಹೆಲ್ತ್ ಕೊಂಡ್ಕೊಳಕ್ಕಾಗಲ್ಲ ದುಡ್ಡು ಕೊಟ್ಟು. ಅದಕ್ಕೆ ಸಾಧನೆ ಮಾಡಬೇಕು. ಅಂದ್ರೆ ಡೈಲಿ ಅಥವಾ ಯೋಗ ಆಗಲಿ ಅಥವಾ ಇದು ವಾಕಿಂಗ್ ಆಗ್ಲಿ ಅಥವಾ ಇನ್ನೊಂದು ಯಾವ್ದಾದ್ರು ಒಂದ್ ಕೈಂಡ್ ಆಫ್ ಇದು ಇದಕ್ಕೆ ಫಿಸಿಕಲ್ ಹೆಲ್ತ್ ಬೇಕೇ ಬೇಕು.
Yes sir, yes sir,
ಅಲ್ಲಿ ಅದೇನಾಗುತ್ತೆ ಅಂದ್ರೆ ಮೆಂಟಲಿ ಸ್ಟ್ರಾಂಗ್ ಆಗ್ತೀವಿ ನಾವು.
yes sir.
ಆಮೇಲೆ ಮೇಜರ್ ಇದಕ್ಕೆ ಫುಡ್.
ಹಾ,
ಯಾಕೆ ಫುಡ್ ಯಾಕೆ ಅಂತ ಹೇಳಿದ್ರೆ ಇವತ್ತು ಬರೋ ಎಲ್ಲ ಕೆಮಿಕಲ್ಸ್ ಫುಡ್
ಎಲ್ಲ ಕೆಮಿಕಲ್ಲೇ ಸರ್ ಇವಾಗ.
ಈಗ. ಅದರಿಂದ ಆದಷ್ಟು ಇರೋದ್ರೊಳಗಡೆ ನಾವು ಫುಡ್ ನಲ್ಲಿ ಮೇಂಟೈನ್ ಮಾಡಬೇಕು.
ಹೌದು,
ಜೊತೆಗೆ ವಾಕಿಂಗ್ ಮಸ್ಟ್. ಏನೇ ಇದು ಮಾಡೋದು ವಾಕಿಂಗ್ ಅಲ್ಲದೆ ರನ್ನಿಂಗ್, ಯೋಗ.
ಏನೋ ವಾಕಿಂಗ್ ಅಥವಾ ಏನೋ ಒಂಚೂರು ವ್ಯಾಯಾಮ, ಯೋಗ. ಸರ್ ಇವಾಗ ನನ್ಗೊಂದ್ ಕೊಟ್ಬೇಕು, ಕೊಡಿ ಸರ್ ನೋಡೋಣ.
ಹೌದು ಕೊಡಿ.
ಅಂದ್ರೆ ಎಲ್ಲಾನು ಒಂದೇ ಸಲ ಇರುತ್ತಾ ಅಥವಾ ಹೆಂಗೆ ರೌಂಡ್?
ಇಲ್ಲ ಇಲ್ಲ, ಬೇರೆ ಬೇರೆ ಇದೆ ಎಲ್ಲ.
ಓಕೆ, ಅಂದ್ರೆ ಎಷ್ಟ್ ಸಲ, ಎಷ್ಟ್ ರೌಂಡ್ ಇರುತ್ತೆ?
ಇದು 3 ಸಾರಿ ಕೊಡ್ತೀವಿ.
3 ಸಾರಿ ಕೊಡ್ತೀರಿ.
ಹೌದು, ಬೇರೆ ಬೇರೆ ಬೇರೆ.
ಅಂದ್ರೆ ಬೇರೆ ಬೇರೆದನ್ನ ಮೂರ್ ಸಾರಿ ಕೊಡ್ತೀರಿ.
ನಿಮ್ಗೆ ಏನಿದೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ಜನರಲ್ ಮಿಕ್ಸ್ ತಗೊಳ್ಳಿ.
ನಾನು ಆರೋಗ್ಯವಾಗಿದ್ದೀನಿ ಅಂದ್ರೆ ಕೂಡ ಎಲ್ಲರೂ ಕುಡಿಬೋದು,
ಎಲ್ಲರೂ ಕುಡಿಬೋದು. ಸಾಮಾನ್ಯವಾಗಿ ಏನಿಲ್ಲ, ಮಕ್ಕಳಿಂದ ಹಿಡಿದು 100 ವರ್ಷದವರು ಕುಡಿಬೋದು.
ಎಲ್ಲರೂ ಕುಡಿಬೋದು. ಓಕೆ Sir, okay.
ಹೌದು. ಇದು ಬೆಟ್ಟದ ನೆಲ್ಲಿಕಾಯಿ ಇದು.
ಬೆಟ್ಟದ ನೆಲ್ಲಿಕಾಯಿ
ಹೌದು, ಇದು ಶುಗರ್, ಮೇಜರ್ ಶುಗರ್ಗೆ.
ಫಸ್ಟ್ ಇದನ್ನಷ್ಟೇ. ಓಕೆ, ಇದು
ಇದು ಶಾಂಪಲ್, ಇದು ಶಾಂಪಲ್.
ಫಸ್ಟ್ ಇದನ್ನಷ್ಟೇ ಕುಡಿಬೇಕಾ?
ಹಾ, ಅಷ್ಟೇ ಕುಡಿಯುತ್ತೆ.
ಸರಿಪಡಿಸುವ ಮೋಸಜಾಲದಿಂದ
ಇದು ತುಳಸಿ ಬ್ರಾಹ್ಮಿ ಗರಿಕೆ ಇದೆ.
ಹಾ
ಇದು ಅಮೃತ ಬಳ್ಳಿ.
ಹಾ ಸರ್, ಇಲ್ಲಿ ತೋರಿ, ಇಲ್ಲಿ ಒಂದ್ ನಿಮಿಷ ತೋರ್ಸಿ.
ಇದು ಇದು ಅಮೃತ ಬಳ್ಳಿ.
ಹಾ, ಅಮೃತಬಳ್ಳಿ ಸರ್,
ಇದು ತುಳಸಿ ಬ್ರಾಹ್ಮಿ ಗರಿಕೆ ಇದೆ.
ತುಳಸಿ ಪ್ಲಸ್ ಬ್ರಾಹ್ಮಿ. ಓಕೆ ಓಕೆ
ಇದು ಒಂದು 10 ಐಟಮ್ ಇದೆ ಇದರಲ್ಲಿ.
ಓಕೆ, ಅಂದ್ರೆ ಹಾ ಹಾ,
ಮೇಜರ್ ಶುಗರಿಗೆ ಹಾಗಲಕಾಯಿ, ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು.
ಓ ಹೋ ಹೋ, ಓಕೆ,
ಇದೊಂದು ಸ್ವಲ್ಪ ಹಾಕ್ತೀನಿ ನಿಮಗೆ.
ಹಾಕಿ ಸರ್, ಹಾಕಿ.
ಇದರಲ್ಲಿ ಬೂದುಗುಂಬಳಕಾಯಿ ಜೊತೆಗೆ ಒಂದು 4-5 ಐಟಮ್ ಇದೆ.
ಬೂದ್ ಕುಂಬಳ. ಓಕೆ ಓಕೆ
ಹೌದು, ಇದು ಕೂಲಿಂಗು ಆಗುತ್ತೆ, ವೆಯ್ಟ್ ಲಾಸು ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ.
ಓಕೆ.
ಇದು ಜಿಂಜರ್.
ಜಿಂಜರ್, ಶುಂಠಿ.
ಹೌದು, ಇದು ಗ್ಯಾಸ್ಟ್ರಿಕ್ಕು ಆಗುತ್ತೆ, ಕಾನ್ಸ್ಟಿಪೇಷನ್ಗೂ ಆಗುತ್ತೆ.
ಕಹಿ ಇರುತ್ತೆ ಸರ್ ಇದು.
ಹೌದು, ಕಹಿ ಬೇಕಾದವ್ರಿಗೆ ಕೈಯಾಗಿ ಕೊಡ್ತೇವೆ, ಇಲ್ಲ ಅಂದ್ರೆ ಮೀಡಿಯಂ ಕಹಿ. ಇದು ಕೊಕ್ಕಂಬ, ಇದು ಅಂದ್ರೆ ಸೊಗದೆ ಬೇರು ಕೊಕ್ಕಂಬ ಇದೆ. ಇನ್ನೊಂದ್ 2 ಫ್ರೂಟ್ಸ್ ಇದೆ ಇದು.
ಇದು ಮೈಕೂಲ್ ಅಂತ ಇದೆ.
ಹೌದೌದು,
ಮೈ ಅಂದ್ರೆ ಏನ್ ಸರ್ ಇದು? ಸೊಗದೆ ಸೊಪ್ಪು ಅಂತ ಹೇಳಿದ್ರಿ, ಸೊಗದೆ ಬೇರು.
ಸೊಗದೆ ಬೇರು ಬೇರು ಹೌದು.
ಓಕೆ ಓಕೆ
ಆಮೇಲೆ ಫ್ರೂಟ್ಸ್ ಇದೆ, ಕೊಕ್ಕಮ್ ಇದೆ, ಮಿಕ್ಸಿಂಗ್ ಅದು.
ಓಕೆ.
ಇದು ಕೂಲಿಂಗ್ ಆಗುತ್ತೆ.
ಹಾ, ದೇಹ ತಂಪ, ಎಸ್ಪೆಷಲಿ ಬೇಸಿಗೆಯಲ್ಲಿ ಒಳ್ಳೇದು.
ಹೌದು ಹೌದು. ಇದು ಶುಂಠಿ, ಇದು ಕಾಮ್ ಕಸ್ತೂರಿ ಕೂಲಿಂಗ್, ಇದು ಕೂಲಿಂಗ್ ಇದು.
ಕಾಮ್ ಕಸ್ತೂರಿ ಬೀಜ.
ಇದು ಇದು ಬಾಳೆದಿಂಡು ಕಿಡ್ನಿ ಸ್ಟೋನ್ಗೆ ತುಂಬಾ ಉಪಯೋಗ.
ಕೊನೆ ಬಾಳೆದಿಂಡು. ಕಿಡ್ನಿ ಬಾಳೆದಿಂಡಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ, ಸೊ ಅದು ಒಳ್ಳೇದು.
ಹೌದು ಹೌದೌದು.
ಇದನ್ನ ಇವೆಲ್ಲ ಒಂದೊಂದು ಕೋರ್ಸ್ ಅಂತ ತಗೋಬೇಕು.
ಹ್ಮ್
ಹಾಗೆ ತಗೊಂಡ್ರೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ.
ಹ್ಮ್ ಅಂದ್ರೆ ಒಂದ್ ವಾರ, 15 ದಿನ, 30 ದಿವಸ.
30 ಅಲ್ಲ ಇಲ್ಲ ಇಲ್ಲ, 30 ದಿವಸ, 30 ದಿವಸ ಒಂದ್ ಕೋರ್ಸ್.
ಓಕೆ.
ಆಮೇಲೆ ಎಷ್ಟು ದಿವಸ ಬೇಕಾದ್ರೂ ತಗೋಬಹುದು. ಅಷ್ಟ್ರೊಳಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹ್ಮ್
ಅದಕ್ಕೆ ಇದೆಲ್ಲ ಒಪಿನಿಯನ್ ಕುಡ್ದಿರೋ ಒಪಿನಿಯನ್ ಇದೆಯಲ್ಲ ಇದು, ಯಾವ್ದೆಲ್ಲ ಅವರು 1 ತಿಂಗಳಿಂದ 6 ತಿಂಗಳು ವರ್ಷವರೆಗೆಲ್ಲ
ಹ್ಮ್ ಹ್ಮ್
ಇದಕ್ಕೆಲ್ಲ ನಮ್ಮ ಮಗಳೇನೆ ಇದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ಗೆ.
ಹ್ಮ್ ಲತಾ ಅವರು.
ಹೌದು ಹೌದು, ಇದು SHV natural juices and herbal products.
ಅಂದ್ರೆ ಸರ್ ಇದು ನಿಮ್ ಮಗಳಿಂದ ನೀವು ಕಲ್ತಿದ್ದ ಅಥವಾ ನೀವು ನಿಮ್ ಅವರೇ ನಿಮ್ಗೆ ಇದೆಲ್ಲ ಕಲ್ಸಿದ್ದು?
ಇಲ್ಲಪ್ಪ ಇಲ್ಲ, ಅವಳೆ ಎಲ್ಲ ಅವಳದೇ ಎಲ್ಲ. ನಾನ್ ಸುಮ್ನೆ ಇದು ಇಲ್ಲಿ ಬಂದಿರೋ ಅವಳ ಆಪ್ಷನ್ಸ್ ಎಲ್ಲ ಅಷ್ಟೇ ಬರ್ತಾ ಇದ್ದೀನಿ, ಅವಳೇ ಜಾಸ್ತಿ ಬರೋದು
ಓಕೆ, ಎಲ್ಲ ಈ ಪ್ರಿಪೇರ್ ಮಾಡೋದೆಲ್ಲ ಅವರೇ, ಲೇಬರ್ಸ್ ಇದಾರೆ.
ಎಲ್ಲೆಲ್ಲ ಅವರು. ಆಮೇಲೆ ಲೇಬರ್ಸ್ ಇದ್ದಾರೆ, ಅವ್ರ ಜೊತೆಲಿ ಲೇಬರ್ಸ್ ಜೊತೆ ಅವ್ರು ಗೈಡ್ ಮಾಡ್ತಾರೆ, ಲೇಬರ್ಸ್ ಮಾಡ್ತಾರೆ.
ಅದೇ. ಓಕೆ ಓಕೆ
ನಮಸ್ತೆ.
ಸರ್, ಹೇಗ್ ಅನಿಸ್ತಾ ಇದೆ ಸರ್? ಸರ್ ಇದೊಂದೇನು ಆಯುರ್ವೇದಿಕ್ ಒಂದು?
ತುಂಬ ಚೆನ್ನಾಗಿದೆ. ನಾನು ಒಂದು 3-4 ತಿಂಗಳಿಂದ ಕುಡಿತಾ ಇದ್ದೀನಿ.
ಹಾ ಸರ್,
5 ತಿಂಗಳ ಮೇಲೇನೆ ಆಗಿದೆ ಆ್ಯಕ್ಚುಲಿ.
ಹಾ ಸರ್.
ತುಂಬ ಒಳ್ಳೆ ರಿಸಲ್ಟ್ ಇದೆ.
Okay sir, okay okay. ಅಂದ್ರೆ ಇದು ನಿಮ್ಗೆ ಯಾವ ರೀತಿ ಫೀಲ್ ಆಗುತ್ತೆ ಸರ್ ಅಂದ್ರೆ?
ನಾನು ಬಾಡಿ ಹೀಟ್ಗೆ ತಗೋತಾ ಇದ್ದಿದ್ದು.
ಓಕೆ ಓಕೆ
ನನಗೆ ತುಂಬ ಬಾಡಿ ಹೀಟ್ ಆಗ್ತಿತ್ತು, ಪಿಂಪಲ್ಸು ಅವೆಲ್ಲ ತುಂಬ ಬರ್ತಿತ್ತು.
ಓಕೆ ಸರ್.
ಇದು ಕುಡಿದ್ಮೇಲೆ ತುಂಬ ಎಫೆಕ್ಟ್ ಆಗಿದೆ.
ಇವಾಗ ಒಳ್ಳೆ ಫಿಟ್ ಅಂಡ್ ಫೈನ್ ಕಾಣ್ತಿದ್ದೀರಿ ಸರ್.
ಹೌದೌದು ಸರ್.
ಒಳ್ಳೆ ಇವಾಗ ಏನೋ ಒಳ್ಳೆ ಫಿಟ್ ಅಂಡ್ ಫೈನ್ ಕಾಣ್ತಿದ್ದೀರಿ.
ಹಾಂ, ಹೌದೌದು. ಡೈಲಿ ವಾಕ್ ಬರ್ತೀನಲ್ಲ, ಅವಾಗ ಇದು ಪರಿಚಯ ಆಗಿದೆ.
ಹಾ ಸರ್,
ಇವರೇ ಇಂಟ್ರೊಡ್ಯೂಸ್ ಮಾಡಿದ್ದು.
ಹಾ ಸರ್, ಹಾ ಸರ್.
ತುಂಬ ಚೆನ್ನಾಗಿದೆ. taste wise, neat wise, quality ನಾನು ಎಲ್ಲೂ ನೋಡಲಿಲ್ಲ.
Okay sir, thank you. ಹಾ ಹಾ, yes sir,
ಬೇರೆ ಕಡೆ ಟ್ರೈ ಮಾಡಿದ್ದೀನಿ, ಬಟ್ ಇದರಷ್ಟು ಕ್ವಾಲಿಟಿ ಇಲ್ಲ.
ಜೆನ್ಯೂನ್ ಆಗಿ.
ಹೌದೌದು.
Yes, okay, thank you sir, thank you.
Thank you, thank you.
ನಾವು ಮಾಡಿದ ಇದೇ ನ್ಯಾಚುರಲ್ ಜ್ಯೂಸಸ್ ಇದೆಲ್ಲ ಏನೇನು ಐಟಮ್ ಇದೆ.
ಓಹೋ, ಇದನ್ನೆಲ್ಲ ಬಳಸಿ ಮಾಡೋದು ಇವ.
ಹೌದು, ಇಷ್ಟೊಂದೆಲ್ಲ ಮಾಡಿ ನೋಡಿ. ಬಾಳೆ ದಿಂಡು ಇದು ನಮ್ಮ ಮಗಳು ಎಲ್ಲ ಹೇಳ್ತಾ ಇದ್ದಾಳೆ, ಎಲ್ಲ ಇದು ಮಾಡಿ.
ಹಾ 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 ಹಾ.
ಆಮೇಲೆ ಇಲ್ಲಿ ನಮ್ಮ ಈ ಫ್ಯಾಕ್ಟ್ರಿ ಏನಿದೆ ಜ್ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಫಾರಿನ್ ಡೆಲಿಗೇಟ್ಸ್ ಬಂದಿದ್ರು.
ಓಕೆ ಓಕೆ ಸರ್. ಹಾ ಸರ್,
ಇವರು ಆಫ್ರಿಕಾದಿಂದ, ಹೌದು, ಆಫ್ರಿಕಾದಿಂದ ಬಂದಂತ ಇವರು ಒಂದ್ ಯಾವ್ದೋ ಸಂಸ್ಥೆಯಿಂದ ಬಂದಿದ್ರು.
ಅವರು ಭೇಟಿ ಕೊಟ್ಟಿದ್ದಾರೆ ಅಂದ್ರೆ? ಓಹೋ, ಓಕೆ.
ಇವರು ED ಅಧಿಕಾರಿಗಳು ಅಹಮದಾಬಾದಿಂದ ಬಂದಿದ್ರು.
ಹಾ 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 ಹಾ
ಅವರು ಕೂಡ ನಮ್ಮ ಇದಕ್ಕೆ ಭೇಟಿ ಕೊಟ್ಟಿದ್ರು. ಅದೆಲ್ಲ ಒಪಿನಿಯನ್ ಬರೆದಿದ್ದಾರೆ.
ಹಾ ಸರ್. ಇದೇನ್ ಸರ್ ಮೈಸೂರ್ ಮೇಲೆ ಇಂಗ್ಲಿಷ್ ನ್ಯೂಸ್ ಪೇಪರ್ ಅಲ್ಲಿ
ಇದು ಇದು ನೋಡಿ ಇಲ್ಲಿ, ಅದೇ ಇದನ್ನೆಲ್ಲ ಅವರು ನಮ್ಮ ಇದಕ್ಕೆ ಮ್ಯಾನುಫ್ಯಾಕ್ಚರ್ ಯೂನಿಟಿಗೆ ಬಂದಿದ್ರು.
2003 ಮೇ 20ಕ್ಕೆ ವರದಿಯಾಗಿದೆ.
ಹೌದು, ಬಂದಿದ್ದೆ ಆಗ್ಲೇನೆ. ನಾವು 2002ರಲ್ಲಿ ಪ್ರಾರಂಭ ಮಾಡಿದ್ದು.
ಹಾ ಸರ್, ನೀವು ಪ್ರಾರಂಭ ಮಾಡಿದಿರಿ
ಒಂದು ವರ್ಷಕ್ಕೆ ಇಷ್ಟೊಂದು ಅಚೀವ್ಮೆಂಟ್.
ಸರ್. ಇದೇನು?
ಇದು ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಒಂದು ಇದು ಇದೇನೋ ಅವ್ರದ್ದು ರೂಟ್ ಸೆಟ್ ಇದೆ, ಅದ್ರೊಳಗಡೆ ಇವಳು ಪಾರ್ಟಿಸಿಪೇಟ್ ಮಾಡೋದು ಇದನ್ನ ಕೊಟ್ಟಿದ್ದಾರೆ ಒಂದು ಸರ್ಟಿಫಿಕೇಟ್.
ಹೌದೌದು. ಓ ಓಕೆ ಸರ್, ಓಕೆ. ಇದು ಸರ್?
ಇದು ಈಗ ಅವರು ಗುರುಗಳಾಗ್ಬಿಟ್ಟಿದ್ದಾರೆ ಇದರಲ್ಲಿ. ಡಾಕ್ಟರ್ ಇದು ಸಂತೋಷ್ ಅಂತ ಆಯುರ್ವೇದಿಕ್ ಅವರು ಡಾಕ್ಟ್ರು.
ಹಾ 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 ಹಾ
ಇವಾಗ ಗುರುಗಳ ಜೊತೆಗೆ ಅವ್ರು ನಮ್ಮ ಯೂನಿಟಿಗೆ ಬಂದು ಭೇಟಿ ಮಾಡಿ ನಮ್ಮ ಡಾಕ್ಟರ್ ಇಂದ ಮಾಹಿತಿ ಪಡಿತಾ ಇದ್ದಾರೆ.
ಹಾ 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 ಹಾ.
ಆಮೇಲೆ ಇದು CFTRI ನಲ್ಲಿ ಅವಳು ಟ್ರೈನ್ಡ್.
ಹಾ, ನಿಮ್ ಮಗಳು.
ಅವಳು ಟ್ರೈನ್ಡ್ ಅದರಲ್ಲಿ ಇಲ್ಲಿ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾ ಇದ್ದಾರೆ.
ಹೌದೌದೌದು. ಅಂದ್ರೆ ಇದು ಇದ್ರ ಕುರ್ತಾಗಿನೇ ಏನಾ ಇದು?
ಹೌದು, ಇದೆಲ್ಲ ಇದೆ. ಆಮೇಲೆ ರೂಟ್ ಸೆಟ್ ಅಲ್ಲೂ ಕೂಡ ಅವಳು ಟ್ರೈನ್ಡ್ ಆಗಿದ್ಲು.
ಹಾ ಹಾ ಹಾ
ಅದರಿಂದ ಈಗ ಅವಳು ಅದ್ರ ಬಗ್ಗೆ ಹೆಚ್ಚಿಗೆ ಕೂಡ ಸಂಶೋಧನೆ ಮಾಡಿದ್ಲು.
ವಿಜಯ ಕರ್ನಾಟಕದಲ್ಲಿ ಕೂಡ ಆಹಾರವೇ ಔಷಧ ಅಂತ ಹೇಳಿ.
ಇದೆಲ್ಲ ಔಷಧ. ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಆಮೇಲೆ ಇದು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಬಂದಿದೆ.
ಓ, ಮೈಸೂರು ಎಕ್ಸ್ಪ್ರೆಸ್. ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಮೈಸೂರು ಎಕ್ಸ್ಪ್ರೆಸ್ ಭಾಗದಲ್ಲಿ.
ಹೌದು ಹೌದು.
ಆ dose of our own medicine.
ಆಮೇಲೆ ಇದು Vijaya Times ಅದರಲ್ಲೂ ಬಂದಿದೆ.
Vijaya Times. ನಾವು Medijuice for your health.
ಇದು ಇವರು ಯಾರು,
Deshpande sir ಅವರು.
ದೇಶಪಾಂಡೆ ಮಂತ್ರಿ ಆಗಿದಾಗ ಈಗ 2017ರಲ್ಲಿ ಅವ್ರಿಗೆ ನನ್ನ ಮಗಳಿಗೆ ಹಾನರ್ ಮಾಡಿದ್ರು, ಬೆಸ್ಟ್ ಮ್ಯಾನುಫ್ಯಾಕ್ಚರ್ ಇದು ವುಮನ್ ಎಂಟರ್ಪ್ರೈಸಸ್ ಅಂತ.
ಹೌದೌದೌದು. ಹಾ ಹಾ ಹಾ, ನಿಮ್ ಮಗಳು ಶ್ರೀಮತಿ ಲತಾ ಅವರಲ್ಲ,
ಹೌದು, ಶ್ರೀಮತಿ ಲತಾ.
receiving award by honourable Tanveer Sait ಅವರಿಂದ.
ಹೌದು. ಆಮೇಲೆ ಇದು ಅವರು ಅವಾಗ ಇದು ಮಂತ್ರಿ ಆಗಿದ್ರು ಅವಾಗ ಸ್ಟಾರ್ಟ್ ಆಗಿದ್ರು.
ಹೌದು, ಅವಾಗ ಎಕ್ಸಿಬಿಷನ್ ಅಲ್ಲಿ ಅವಾರ್ಡ್ ತಗೊಂತಾ ಇರೋದು.
ಹೌದು. ಇದು ಆದಿಚುಂಚನಗಿರಿ ಮಹಾಸ್ವಾಮಿಗಳು ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳಿಗೆ ನಮ್ಮ ಮಗಳು ಲತಾ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ ಹರ್ಬಲ್ ಜ್ಯೂಸಸ್ ಬಗ್ಗೆ.
ಹಾ, ಬಾಲಗಂಗಾಧರನಾಥ್ ಸ್ವಾಮಿಗಳು. ಹೌದೌದು.
ಅದೇ ಇದು
ದ್ವಾರಕೀಶ್ ಅವರು ಸಿನಿಮಾ ನಟರು.
ಹೌದು, ಫಿಲಂ ಡೈರೆಕ್ಟ್ರು, ನಟ, ನಿರ್ಮಾಪಕ, ನಿರ್ದೇಶಕ ಎಲ್ಲ ಆಗಿದ್ದರು ಡಾಕ್ಟರ್ ದ್ವಾರಕೀಶ್ ಅವರು ಕೂಡ ನಮ್ಮ ಜ್ಯೂಸನ್ನ ಕುಡಿದು ಬಂದು ಕುಡಿಯುವಾಗ ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ನಮ್ಮ ಡಾಕ್ಟರ್ ನಿಂತ್ಕೊಂಡು.
ಹೌದು, ನಿರ್ಮಾಪಕರು ದ್ವಾರಕೀಶ್ ಅವರು. ಎಸ್, ಸೂಪರ್ ಸರ್, ಸೂಪರ್,
ಸೊ ಇದು
ಕುಂಭಕರ್ಣ ಎಂದರೆ ಎನ್ನುವ ರಾವಣ.
ಅದ್ಭುತ ಸರ್. ಇವು ಬುಕ್ಸ್ ಎಲ್ಲ ಏನಿದು?
ಇದು ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ.
ಅಟಲ್ ಬಿಹಾರಿ ವಾಜಪೇಯಿ ಅವರು. ಓಕೆ, ಅಲ್ಲ, ಇದು ನಿಮ್ ಫೋಟೋನಾ ಇದು? ನೀವೇ ಬರ್ದಿ?
ಹೌದು, ಇದು ನಂದೇ. ಹೌದು, ಆ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅವ್ರದ್ದು ಇದನ್ನ ಮಕ್ಕಳಿಗಾಗಿ ನಾನು ಕನ್ನಡದಲ್ಲಿ ರಚನೆ ಮಾಡಿ ಅದನ್ನ, ಹೌದು, ಇದು ಹೌದು, ಬೇರೆ ಬೇರೆ ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಮಾಡಿಸಿ ಅದನ್ನ 2 ಸಾರಿ ಪಾರ್ಲಿಮೆಂಟ್ ನಡೆಯುವಾಗ ನಾನು ಪ್ರೆಸೆಂಟ್ ಮಾಡಿದ್ದೀನಿ ಅವ್ರಿಗೆ.
ಓಕೆ ಓಕೆ, ನೀವು ಅಂದ್ರೆ ಹಾ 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 ಓಕೆ. ಅಂದ್ರೆ ಎಲ್ಲ ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಇದೆ. ಹಾ. ಓ,
ಅವತರಿತರಾಗಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ
ಆಮೇಲೆ ಇದು ಇದು ಅದು ಹೇಳ್ತಾ, ಅದು ಇದು ಹೇಳ್ತೀನಿ ಆಮೇಲೆ.
ಈ ಕಡೆಯಿಂದ ಬರೋಣ ಸರ್. ಓಕೆ, ನಾವೆಲ್ಲರೂ ಒಂದೇ, ಅಪ್ಪ ಸ್ವಾಮಿ, ಅದೇ ನೀವೇ ಬರ್ದಿರೋದು.
ಇದು ನಾವೆಲ್ಲರೂ ಒಂದೇ ಅಂತ 87ನೇ ಇಸ್ವಿಲಿ ಇದು ಮಕ್ಕಳ ಸಾಹಿತ್ಯಕ್ಕೆ ನ್ಯಾಷನಲ್ ಅವಾರ್ಡ್ ಬಂತು ಈ ಪುಸ್ತಕಕ್ಕೆ.
ಓ ಸೂಪರ್ ಸರ್.
ಹೌದು, ಹೌದು.
ಇದಕ್ಕ ನಾವೆಲ್ಲರೂ ಒಂದೇ.
ಆಮೇಲೆ ಇದು ಅಷ್ಟೇ, ಅಡಲ್ಟ್ ಎಜುಕೇಶನ್ ಅಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲಿ ನ್ಯೂ ಇಯರ್ ಲಿಟ್ರೇಸ್ ಅಂದ್ರೆ ಇವರು ವಯಸ್ಕರ ಶಿಕ್ಷಣ ಇವರಿಗೆ ಇದು ನ್ಯಾಷನಲ್ ಅವಾರ್ಡ್ ಬಂತು ಇದಕ್ಕೂ.
ಹಾ ಹಾ, ನಮ್ಮ ನೆಚ್ಚಿನ ನಾಯಕಿ
ಅಂದ್ರೆ ಲೀಡರ್, ಅಂದ್ರೆ ಇಂಟರ್ನ್ಯಾಷನಲ್ ಲೀಡರ್ ಬಗ್ಗೆ ಬರ್ದಿದ್ದಾಗೆ ಅದು ಇದೆ.
ಇಂದಿರಾ ಗಾಂಧಿ ಅವ್ರ ಬಗ್ಗೆ, ಮತ್ತೆ ರಾಜ್ಕುಮಾರ್ ಅವ್ರ ಬಗ್ಗೆ, ಮಕ್ಕಳಿಗಾಗಿ.
ಇದು ಡಾಕ್ಟರ್ ರಾಜ್ಕುಮಾರ್ ಮಕ್ಕಳಿಗಾಗೆ ಬರ್ದಿದ್ದು.
ಓಕೆ.
ಅವ್ರ ಮನೇಲೆ ಇದನ್ನ ಅವ್ರ ಬರ್ತ್ಡೇ ದಿವಸ 99ರಲ್ಲಿ ಅವ್ರ ಮನೆ ಮೊಮ್ಮಗಳಿಂದಲೇ ರಿಲೀಸ್ ಮಾಡಿಸ್ದೆ.
ಓಹೋ, ಓ ಓಕೆ ಸರ್.
ಆ ರಿಲೀಸ್ ಮಾಡಿಸಿದ್ದು ಅದೆಲ್ಲ ಫೋಟೋಸ್ ಎಲ್ಲ ಇದೆ.
ಹಾ,
ಈಗ ಆಮೇಲೆ ಇದು ಮಕ್ಕಳ ಸಾಹಿತ್ಯ ಅಂದ್ರೆ ರಾಜ್ಯ ಶೌರ್ಯ ಪ್ರಶಸ್ತಿ, ರಾಷ್ಟ್ರ ಶೌರ್ಯ ಪ್ರಶಸ್ತಿ ತಗೊಳ್ತಾರಲ್ಲ, ಅವರು ಜೀವರಕ್ಷಕ ಮಕ್ಕಳು, ಜೀವವನ್ನು ಉಳಿಸ್ತಾರಲ್ಲ ಬೇರೆ ಬೇರೆ ಇದ್ರಲ್ಲಿ ಆಕ್ಸಿಡೆಂಟ್ ಆದಾಗೆಲ್ಲ, ಅದನ್ನೇ ನಾನು ಹೌದೌದು.
ಮಕ್ಕಳ ಸಾಹಸದ ರಕ್ತಕಥೆಗಳು. ಹಾ, ಹೌದೌದೌದೌದು. ಈ ಶೌರ್ಯ ಎಲ್ಲ ಬಡಿತಾರಲ್ಲ ಮಕ್ಕಳು. ಹಾ,
ಅದರಲ್ಲಿ ಇದು ಒಟ್ಟು ಒಂದು ಸುಮಾರು ಒಂದು 300-400 ಇದೆ.
okay,
ಅವ್ರದ್ದೆಲ್ಲ ನಾನೇ ಕಲೆಕ್ಟ್ ಮಾಡಿ ಎಡಿಟ್ ಮಾಡಿ ಪಬ್ಲಿಷ್ ಮಾಡಿದ್ದೀನಿ.
super sir, super sir. ಮನೆ ಮದ್ದಿನ ಲಾಭಗಳಾಯ್ತು.
ಇದು ಇದು ಈಗ ಮೋದಿಜಿಯವ್ರದ್ದು ಕನ್ನಡದಲ್ಲೇ, ನಾನು ಕನ್ನಡದಲ್ಲೇ ಮಕ್ಕಳಿಗೆ, ಹೌದು, ಮಕ್ಕಳಿಗಾಗಿ ಬರೆದಿರೋದು ಇದು.
ನರೇಂದ್ರ ಮೋದಿ, ಅಪ್ಪ ಸ್ವಾಮಿ ಅವರು, ಅದೇ ಎಲ್ಲ ನೀವೇ ಬರ್ದಿರೋದು ಇದು. ಓಕೆ ಓಕೆ,
ಅದನ್ನ ಇಂಗ್ಲಿಷು, ಹಿಂದಿ, ಆಮೇಲೆ ಇದು ಗುಜರಾತಿ ಅದು ಮಾಡಿಸ್ತಾ ಇದ್ದೀನಿ.
ಇಂಗ್ಲಿಷು, ಹಿಂದಿ, ಇದು ಯಾವ ಭಾಷೆ ಸರ್ ಅದು? ಗುಜರಾತಿ.
ಇನ್ನ ಈಗ ಸಂಸ್ಕೃತದಲ್ಲೂ ಮಾಡಿಸ್ತಾ ಇದ್ದೀನಿ.
ಓಕೆ,
ಅದಾದ್ಮೇಲೆ ಇದನ್ನ
ಇವೆಲ್ಲ ಚೆನ್ನಾಗಿ ಇದು ಕೊಟ್ಟಿದ್ದೀರಿ ಸರ್ ಎಲ್ಲ ಕಡೆ ಇದನ್ನ ಬುಕ್ಸ್.
ಇಲ್ಲ, ಈಗ ಇದನ್ನ ಮೋದಿಜಿಯವರಿಗೆ ಈಗ ಏನ ಮಧ್ಯದಲ್ಲಿ ಹೋಗ್ಬಿಟ್ಟು
ಅಲ್ಲ ಸರ್, ಅದಾಯ್ತು. ಇವೆಲ್ಲ ಅಂದ್ರೆ ಈಗ ಬುಕ್ ಸ್ಟಾಲ್ಸ್ ಅಲ್ಲಿ ಪಬ್ಲಿಕೇಶನ್ಸ್ ಎಲ್ಲ ಇದ್ರಲ್ಲಿ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದ್ದೀನಿ, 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 ಎಲ್ಲ ಕೊಟ್ಟಿದ್ದೀನಿ. ಆದ್ರೆ ಇಷ್ಟು ಕೂಡ ಅಂದ್ರೆ ಒಂದು 50 ಪುಸ್ತಕ ನಾನು ಬರೆದು ಪಬ್ಲಿಷ್ ಮಾಡಿದ್ದೀನಿ.
ಓಕೆ ಓಕೆ ಓಕೆ.
ನಮ್ದೇ ಆದಂತ ಸಾಯಿನಾಥ ಪ್ರಕಾಶ ಅಂತ ಇದೆ.
ಸೊ ಅಂದ್ರೆ ಸಾಯಿನಾಥ ಪ್ರಕಾಶನ ನಿಮ್ದೇ?
ಹೌದಾ, ನಮ್ದೇನೆ ಅದು.
ನಿಮ್ದು
40 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ ಹಾಬಿಗೋಸ್ಕರ.
ಹವ್ಯಾಸ.
ಅದು ಯಾವ ಇದು ವ್ಯಾಪಾರದ ದೃಷ್ಟಿಯಿಂದ ಮಾಡಿಲ್ಲ.
ಇಲ್ಲ ಇಲ್ಲ ಸರ್.
ಸೊ ಇದು ಇದೆ. ಆಮೇಲೆ
ಹಾ, ಇದೇನ್ ಸರ್ ಅಪ್ಪ ಸ್ವಾಮಿ ಅವಾರ್ಡ್ ಫೋಟೋಸ್ ನಿಮ್ದೆಲ್ಲ ಇದು. ಓಕೆ, ನೀವೇನಾ ಇದು?
ಹೌದು, ನಾನೇ ಸ್ಕೌಟ್.
ಸರ್ಕಾರಿ ಪದವಿ college Lakshmipuram ಮೈಸೂರಲ್ಲಿ.
ನಾನು scout wood badge holder, scout wood badge holder.
Okay okay, super sir.
ಯಾವಾಗ ಇದು ನಾನು
ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರು ಅಪ್ಪ ಸ್ವಾಮಿ ಅವರು, MA, B.Ed, CPEd. Super sir.
ಇದು ನನಗೆ ಪ್ರೆಸಿಡೆಂಟ್ ಅವಾರ್ಡ್ ಬಂದಿದ್ದು 92ರಲ್ಲಿ. The best teacher award in the highest award in the country in the field of education.
Oh, super sir. ವಾ, ಸೂಪರ್ ಸರ್.
ಗೊತ್ತೈತೆ? ಇದು ಪ್ರೆಸಿಡೆಂಟ್ ಅವಾರ್ಡ್ ಅಂದ್ರೆ ರಿಸೀವ್ ಮಾಡ್ತಾ ಇದ್ದೀನಿ ಅವರೇನೆ. ಇಲ್ಲಿ
ಹೌದಾ, ನೀವು ಇಲ್ಲಿದ್ದೀರಿ?
ಹೌದು, ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ, the president of India, ಅವರು ನನಗೆ ಅದ ಪ್ರಶಸ್ತಿಯನ್ನ ಕೊಟ್ಟರು 92ರಲ್ಲಿ.
ಹೌದು, ಎಸ್, ಅವಾಗ 92ರಲ್ಲಿ. ಓ, ಸೂಪರ್ ಸರ್.
ಆಮೇಲೆ ಇದು ನನಗೆ ರಾಜ್ಯ ಪ್ರಶಸ್ತಿನೇ ಬಂದಿದೆ, the best teacher award, ಉತ್ತಮ.
ರಾಜ್ಯ ಶಿಕ್ಷಕ ಪ್ರಶಸ್ತಿ. ಓಕೆ, ಆಗಿನ ಸಮಯದಲ್ಲಿ 10,000.
ಆವಾಗ 10,000 ಕೊಡ್ತಾರೆ. ಹೌದು, ಕೊಡಿ.
10,000 ಅಂದ್ರೆ ಅವಾಗ ದೊಡ್ಡ ಅಮೌಂಟ್.
ಹೌದೌದು, ಅದು 89ರಲ್ಲಿ.
89ರಲ್ಲಿ. ಅಬ್ಬಾ,
ಹೌದು, ಇಲ್ಲಿ ಆನರ್ ಮಾಡ್ತಾ ಇದ್ದಾರೆ ಇವರು. ಅವತ್ತು ಗವರ್ನರ್ ಆನರ್ ಮಾಡಬೇಕಾಯ್ತು, ಅವ್ರು ಬಂದಿರಲಿಲ್ಲ. ಅದಕ್ಕೆ ಡಾಕ್ಟರ್ ನಂಜುಂಡಪ್ಪ ಅವರು ವೈಸ್ ಚಾನ್ಸಲರ್.
ಹೌದು ಹೌದು. ನಂಜುಂಡಪ್ಪ ಅವರು ಉಪಕುಲಪತಿ ಇದ್ರು.
ಹೌದು ಹೌದು, ಬೆಂಗಳೂರು ಅವ್ರು ಬಂದಿದ್ರು. ಆಮೇಲೆ ಇದು ಇದು ಇದರಲ್ಲಿ ಇದು ನಂದು
ಓ, ಇದು ಹೇಳಿದ್ರಲ್ಲ, ನಾವೆಲ್ಲರೂ ಒಂದೇ.
ಇದು ಇದಕ್ಕೆ 5,000 ರೂಪಾಯಿ NCERT ಅವರು competition ಅಂದರೆ ಭಾಳ ಟಫೆಸ್ಟ್ ಕಾಂಪಿಟೇಷನು.
ಓ, NCERT ಅವರು, ಹೌದು. ಈ ಪುಸ್ತಕಕ್ಕೆ ರಾಷ್ಟ್ರೀಯ ಭಾವೈಕ್ಯತೆ ಕೃತಿ ಅಂತೇಳಿ ನಾವೆಲ್ಲರೂ ಒಂದೇ 5,000 ನಗದು ಮತ್ತು ರಾಷ್ಟ್ರ ಪ್ರಶಸ್ತಿ.
ಹಾಂ, ಬರ್ದಿದ್ದಕ್ಕೆ ರಾಷ್ಟ್ರ ಪ್ರಶಸ್ತಿ NCERT head director award ಮಾಡಿದ್ರು.
ಸೂಪರ್ ಸರ್, ಅದ್ಭುತ. Super sir.
ಇದು ಕೂಡ ನಾನು DSERT ಇದಕ್ಕೆ ಸೆಮಿನಾರ್ ರೀಡಿಂಗ್ಸ್ ಬಂದಿದ್ದು.
DSERT Bengaluru ಅವರಿಂದ ರಾಜ್ಯ ಪ್ರಶಸ್ತಿ. ಹಾ ಹಾ ಹಾ.
ಇದು 3 ವರ್ಷ ಬಂತು ಕಂಟಿನ್ಯೂಸ್ ಆಗೇನೆ. ಆಮೇಲೆ ಸನ್ಮಾನಗಳಾಗಿದೆ. ಆಮೇಲೆ ಹೌದು, ಇವರು ಆದಿಚುಂಚನಗಿರಿ ಮಹಾಸ್ವಾಮಿಗಳು ಅಲ್ಲಿ ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ ಮಕ್ಕಳ ಇದು ಸಮ್ಮೇಳನದಲ್ಲಿ.
ಶಿಕ್ಷಣ ರತ್ನ. ಹೌದೌದು.
ಆಮೇಲೆ ನಾನು
ಆಸ್ ಅ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಿಮ್ ಫೋಟೋ ಇಲ್ಲಿದೆ.
ಸ್ಪೋರ್ಟ್ಸ್ ಮ್ಯಾನ್ ಆಗಿ. ಹೌದು, ಅದು ಇಲ್ಲೇ ಮೈಸೂರಿನಲ್ಲೇ ಇದು ಓವಲ್ ಗ್ರೌಂಡ್ ಇದೆ, ಅಲ್ಲಿ ವಾಕ್ ಮಾಡ್ತಾ ಇದ್ದೀನಿ.
ಹಾ ಸರ್.
ಇದು ಕೂಡ ರಾಷ್ಟ್ರೀಯ ಹಿರಿಯ ಅಥ್ಲೆಟಿಕ್ ಇದರಲ್ಲಿ ನನಗೆ ಇದರಲ್ಲಿ ಎಲ್ಲಿ ಭೂಪಾಲಲ್ಲಿ ಹೋದಾಗ ಬಂದಿರೋದು.
89ರಲ್ಲಿ.
ಇದು ಅದು ಕೂಡ ಇದು ಸ್ವಲ್ಪ ರನ್ನಿಂಗ್ ಇದೆ, ಸ್ವಲ್ಪ ಅದು ವಾಕಿಂಗ್ ಇದೆ.
5 ಕೋಟಿ ಎತ್ತರದ ಕಾಶಿ
ರಾಷ್ಟ್ರೀಯ ಹಿರಿಯ ಅಥ್ಲೆಟ್ ಓಟ ಹೈದರಾಬಾದ್ ಅಲ್ಲಿ.
ಓಟದ ಸ್ಪರ್ಧೆ. ಹೌದೌದು, 88ರಲ್ಲಿ.
ಓ,
ಹಾ, ಇದು ಇದೇನು ಬೇಡ, ಇದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಇದಿರಲಿ, ಇದಾಯ್ತು.
ಇವರು ಓಕೆ ಸರ್, ಅದ್ಭುತ ಸರ್, ನಿಮ್ದೆಲ್ಲ ನೋಡ್ತಾ ಇದ್ರೆ.
ಜಯಂತಿಯ ಮಹೋತ್ಸವದ ಅಂಗವಾಗಿ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ, ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ, ಪ್ರಸಿದ್ಧ ಕಾಶಿ ವಿಶ್ವನಾಥನ ದರ್ಶನ.
ಇದು ನಂದೇನೆ ಇದು, ನಾನು.
ಹಾ, ನಿಮ್ಮ ಗೊತ್ತು ನೀವೇ.
ತಾರೀಕು ಫೆಬ್ರವರಿ 19ರಿಂದ ಮಾರ್ಚ್ 2ನೇ ತಾರೀಕಿನವರೆಗೆ
ಹೌದು, ಇದು ಮಕ್ಕಳ ಸಾಹಿತ್ಯ ನಾವೆಲ್ಲರೂ ಒಂದೇ ಅಂತ ಬಂತಲ್ಲ, ಕನ್ನಡ ಪ್ರಭ ಬಂದಿರೋದು.
ಹಾ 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 ಅದೇ, ಹಾ,
ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
ಇದು ಆಮೇಲೆ ಇದು ಸೆಮಿನಾರ್ ರೀಡಿಂಗ್
ಗ್ರಂಥಕ್ಕೆ ರಾಷ್ಟ್ರ.
ದರ್ಶನದ ಸಮಯ ಪ್ರತಿದಿನ ಬೆಳಗ್ಗೆ 8ರಿಂದ ರಾತ್ರಿ 9ರವರೆಗೆ.
ಅಂದ್ರೆ ಅದೇ NCERT ಇದು. ಆಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಇದೆಲ್ಲ ಬಂತು,
ಹಾ,
ಸ್ಥಳ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರಿನ ಹುಣಸೂರು ರಸ್ತೆ, ವಿಜಯನಗರ ಮೊದಲನೇ ಹಂತ, ಮೈಸೂರು.
ನಾವೆಲ್ಲರೂ ಒಂದೇ ಇದಕ್ಕೆ. ಇದು ಇವೆಲ್ಲ ಚಿನ್ನ.
ಅಪ್ಪ ಸ್ವಾಮಿಗೆ ಓಟದಲ್ಲಿ ಚಿನ್ನ.
ಹೌದು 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 ಹೌದು.
ಓ, ರನ್ನಿಂಗ್ ಮಾಡಿದ್ರಿ ಸರ್?
ಆಲಯ ಸರ್ವರಿಗೂ ಸುಸ್ವಾಗತ, ಸುಸ್ವಾಗತ.
ಆಮೇಲೆ ಇದು ಅಷ್ಟೇ, ಬೇರೆ ಬೇರೆ ಪತ್ರಿಕೆಗಳೆಲ್ಲ ಅದು ಮಾಡಿದ್ದಾರೆ. ಆಮೇಲೆ ರಾಷ್ಟ್ರ ಪ್ರಶಸ್ತಿ ಬಂದಾಗ ಇದು ಬಂದಿದೆ.
ಪ್ರವೇಶ ಉಚಿತ.
ಹಾ, national award for
ಮಾನವ
ಈ Star of
city teacher.
ದಿವ್ಯ ದರ್ಶನ ಮೇಳದ
ಮೈಸೂರು ಇಲ್ಲೆಲ್ಲ ಬಂದಿದೆ.
Yes sir, yes.
Children ಲಿಟ್ರೇಚರು.
50 ಅಡಿ ಎತ್ತರದ ಕಾಶಿ ವಿಶ್ವನಾಥ ಮಂದಿರ,
ಆಮೇಲೆ
ನಾ ತುಂಬಾ ಆಶ್ಚರ್ಯ ಆಗ್ತಾ ಇದೆ ಸರ್, ನೋಡ್ದಂಗೆಲ್ಲ
22 ಅಡಿ ಎತ್ತರದ
ಇಲ್ಲಿ
ಎಷ್ಟೆಲ್ಲ ಪ್ರಶಸ್ತಿಗಳು ಇವಾಗ.
ಶಿವಲಿಂಗ, ಮನಸ್ಸನ್ನು ಹುಡುಕಿಕೊಂಡಿರಲು ಅವಶ್ಯಕ ಮಾಹಿತಿ ಹಾಗೂ ವಿಧಾನದ ನಿರೂಪಣೆ.
ಇದು ಬಹುಮುಖ ಪ್ರತಿಭೆಯ ಸ್ಕೌಟರ್ ಅಪ್ಪ ಸ್ವಾಮಿ ಅಂತ ಹಾಕಿದ್ದಾರೆ. ಈಗ ಯಾವ್ಯಾವಾಗ ಬಂತು ಅದೆಲ್ಲ ಮಾಡಿದೀವಿ.
ಗೃಹಸ್ಥದಲ್ಲಿ ಸಾಮರಸ್ಯ ಜೀವನ ನಡೆಸಲು ಉಪಯುಕ್ತ ಜೀವನ ದರ್ಶನ ಚಿತ್ರ ಪ್ರದರ್ಶನ.
ಅದೇ ಇದು ನೋಡಿ, ಇದು ಕಲರ್ ಫೋಟೋ ಇದು ರನ್ನಿಂಗ್
ಆ ಕಲರ್ ಫೋಟೋ ಇದು, ಅದು
ಮಾದಕ
ಇದು ಆಗ್ಲೇ
ಬ್ಲಾಕ್ ಅಂಡ್ ವೈಟ್ ಇತ್ತು
ದ್ರವ್ಯಗಳ
ನೋಡಿದ್ವಲ್ಲ.
ಅವಾಗ ಅದು.
ಸೇವನೆಯ ವಿರುದ್ಧ ಜಾಗೃತಿ ಮೂಡಿಸುವ ಕುಂಭಕರ್ಣ,
ಇದು ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ ರಾಷ್ಟ್ರ ಪ್ರಶಸ್ತಿಗಳು ನನ್ನನ್ನ.
ಹಾ, ಹೌದೌದು, ಎಸ್ ಸರ್, ಹೌದು.
ನವಯೋಗಿಯರ ದರ್ಶನ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ಸದಾ
ಅದ್ಭುತ ಕ್ಷಣಗಳು ಸರ್. ರಾಷ್ಟ್ರಪತಿ ಅವ್ರನ್ನ ಭೇಟಿ ಆಗೋದಂದ್ರನೇ.
ಇದನ್ನ ಅದೇ ನಾನು ಇದು ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದು
ಅನುಭವ,
ಹಾ, ತೋರಿಸಿದ್ರಲ್ಲ ಅಲ್ಲಿ.
9 ಲ್ಯಾಂಗ್ವೇಜ್ ಮಾಡಿದ್ದೀರ, ಅದ್ರಲ್ಲಿ ಇದರಲ್ಲಿ ಅವ್ರಿಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಾನು ಎಲ್ಲಿ ಡೆಲ್ಲಿ ಪಾರ್ಲಿಮೆಂಟ್ ಹೌಸ್ ಅಲ್ಲಿ
ಹಾ, ಓ
ಸಮಾರೋಪ.
ಓ, ಹೌದೌದೌದು, ಹೌದು ಹೌದೌದು.
ಯಾವ 99ರಲ್ಲಿ ಅವ್ರು ರಿಸೀವ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನೇ ಇದ್ದೀನಿ. ಇಲ್ಲಿ ಇವರು ಯಾರು ಧನಂಜಯ್ ಕುಮಾರ್ ಅಂತ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು.
ಜನಸೇವೆಯ ಬಗ್ಗೆ ಅತಿ ವಿಶಿಷ್ಟ ಅತಿಥಿಗಳ ವಿಡಿಯೋ
ಸೆಂಟ್ರಲ್ ಮಿನಿಸ್ಟರ್ ಇದ್ರು ಅವಾಗ.
ಹೌದೌದು. ಆಮೇಲೆ ರಾಜ್ಕುಮಾರ್ ಬರ್ದಿದ್ದೀನಲ್ಲ, ನಮ್ಮ ನೆಚ್ಚಿನ
ತುಣುಕುಗಳು, ಸಾಂಸ್ಕೃತಿಕ
ಹಾ, ಹೌದು, ಎಸ್ ಎಸ್, ತೋರ್ಸಿದ್ರಿ ಅವ.
ಡಾಕ್ಟರ್ ರಾಜ್ಕುಮಾರ್.
ಸಂಜೆಯ ಕಾರ್ಯಕ್ರಮಗಳು
ಈ
ಈ
ಹೀಗಿರುತ್ತವೆ.
ಪುಸ್ತಕ ನೋಡಿ
ಪುಸ್ತಕನ ಅವರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಒಳಗಡೆ ಅವ್ರ ಮೊಮ್ಮಗಳು.
ಫೆಬ್ರವರಿ 19 ಸಂಜೆ 5:30 ಉದ್ಘಾಟನಾ ಸಮಾರಂಭ.
ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರೇ ಅದನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಹೌದು, ಅಲ್ಲ ಮೊಮ್ಮಗಳು ಇವಳು ಮೊಮ್ಮಗಳು ಇದು.
ಓ, ಮೊಮ್ಮಗಳು ಪೂರ್ಣಿಮಾ ಅನ್ಸುತ್ತಲ್ಲ?
ಹೌದು.
ಸಂಜೆ ಸಂಗೀತ ಕಾರ್ಯಕ್ರಮ,
ಅವಳ ಅಲ್ಲ, ಇದು ನಿವೇದಿತಾ ಅಂತ
ಹಾ, ನಿವೇದಿತಾ ಅವರ.
ಬ್ರಹ್ಮಕುಮಾರಿ ಸಹೋದರಿಯರಿಂದ
ಅಲ್ಲ, ಇಲ್ಲಿ ಅದನ್ನ ತುಂಬಾ ನೋಡ್ತಾ ಇದ್ದಾರೆ.
ಹಾ, ಓಕೆ ಓಕೆ, ಪೂರ್ಣಿಮಾ ಅವ್ರ ಮಗಳು.
ಮಂಡಳಿ ಹಾಗೂ ನುರಿತ
ಓಕೆ. ಹಾ, ನಿವೇದಿತಾ ಅಂದ್ರೆ ಶಿವರಾಜ್
ಹೌದು.
ಅನುಭವಿಗಳಿಂದ
ಕುಮಾರ್ ಸರ್ ಅವ್ರ ಮಗಳು.
ಮಗಳು ಈಗ ಸಹ ಹೋದ ವರ್ಷ ಮದುವೆ ಆಯ್ತು ಅವಳು.
ಹಾ, ಹೌದೌದೌದು,
ಮಾರ್ಚ್ 2ರಂದು
ಇಲ್ಲೇ ಇದು MD ಮಾಡಿದ್ದವಳು.
ಹೌದು.
ಸಂಜೆ 6ವರೆಗೆ ಸಮಾರೋಪ ಸಮಾರಂಭ.
ಅಂಡಮಾನ್ ಇದು ಒಂದು ಚಿತ್ರ ಮಾಡಿದ್ದಾರೆ.
ಓಂ ಶಾಂತಿ.
ಹೌದು.
89ನೇ ತ್ರಿಮೂರ್ತಿ ಶಿವಜಯಂತಿಯ ಮಹೋತ್ಸವದ ಅಂಗವಾಗಿ ಹಾಗೂ ದ್ವಾದಶ.
ಹಾ.
ಜ್ಯೋತಿರ್ಲಿಂಗಗಳ ದರ್ಶನ.
ಹಾ, ಸರ್ಟಿಫಿಕೇಟ್.
ಹೌದೌದು, ಪ್ರೆಸಿಡೆಂಟ್ ಅವಾರ್ಡ್ಸ್.
ಸದಾ ವ್ಯಸ್ತರಾಗಿರುವವರಿಗೆ ಕಂಪ್ಯೂಟರ್ ಮೂಲಕ 5 ನಿಮಿಷದ ಉಚಿತ
ಹಾ, ಪ್ರೆಸಿಡೆಂಟ್ ಅವಾರ್ಡ್ ಸರ್ಟಿಫಿಕೇಟ್.
ಕಮಿಷನ್ ಆರ್ಡರ್ಸ್ ಮಾಡಿದ್ದೆ.
ಕಾರ್ಯಕ್ರಮ, ಬ್ರಹ್ಮಕುಮಾರಿ ಸಹೋದರರಿಂದ
ಸರ್, ಈ ಬುಕ್ ರಾಜ್ಯ ಪ್ರಶಸ್ತಿ ಶಿಕ್ಷಕರ ದರ್ಶನ ಅಂದ್ರೆ ಏನು?
ಅದೇ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಿಕ್ಷಕರು,
ಮಂಡನೆ ಹಾಗೂ ಧ್ಯಾನ, ತೋರಿದ ಅನುಭವಿಗಳಿಂದ ಪ್ರವಚನ,
ಹಾ,
ಸಾಮಾನ್ಯ ಶಿಕ್ಷಕರು, ಅವ್ರು 25-30 ವರ್ಷ ಸಾಧನೆ ಮಾಡಿ ಒಳ್ಳೆ ಬೆಸ್ಟ್ ಟೀಚರ್ ಆಗೋದಕ್ಕೆ, ಅವರು ಎಲ್ಲ ಫೀಲ್ಡಲ್ಲೂ ಸ್ಪೋರ್ಟ್ಸು, ಲಿಟ್ರೇಚರು ಮತ್ತೆ ಬೇರೆ ಬೇರೆ ಸಂಶೋಧನೆಗಳು ಮಾಡಿದವರು, ಅವರಿಗೆ ನಮ್ಮ ರಾಜ್ಯ ಸರ್ಕಾರ ಅವಾರ್ಡ್ ಕೊಡುತ್ತೆ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ರೀತಿ ಇರುತ್ತದೆ. ಮಾರ್ಚ್ 2ರಂದು ಸಂಜೆ 6:30ಕ್ಕೆ ಸಮಾರೋಪ ಸಮಾರಂಭ ಇರುತ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ, ಸುಸ್ವಾಗತ. ಮೈಸೂರು ನಗರದ ಮೈಮೈಯ ನಾಗರಿಕರೇ,
ಅದೇನು ಉತ್ತಮ ಶಿಕ್ಷಕ ಪ್ರಶಸ್ತಿ
ಹೌದೌದೌದೌದು.
ಮೈಸೂರು ನಗರದ ಮೈಮೈಯ ನಾಗರಿಕರೇ, ಸಹೋದರರೇ, ಸಹೋದರಿಯರೇ, ಆತ್ಮೀಯರೇ, 89ನೇ ತ್ರಿಮೂರ್ತಿ
ಅಂತ, ಆಮೇಲೆ ರಾಷ್ಟ್ರ ಪ್ರಶಸ್ತಿನೂ ಕೊಡ್ತಾರೆ. ಅದು ಅವ್ರದ್ದೆಲ್ಲಾನು ಬಯೋಡೇಟಾ ಕಲೆಕ್ಟ್ ಮಾಡಿ ಪುಸ್ತಕದಲ್ಲಿ ಪ್ರಿಂಟ್ ಹಾಕಿದ್ವಿ.
ಅಂದ್ರೆ ಇದು ಎಲ್ಲಾ ಕಡೆನೂ ಇದೆನಾ
ಶಿವಜಯಂತಿ ಮಹೋತ್ಸವದ
ಇದು ಎಲ್ಲಾ ಇಡೀ
ಇದು?
ಅಂಗವಾಗಿ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ,
ಕರ್ನಾಟಕದ ಎಲ್ಲಾ ಸ್ಕೂಲ್ ಲೈಬ್ರರಿಗಳು ಇದೆ.
ಓ, ಎಲ್ಲಾ ಶಾಲಾ
ಪ್ರಸಿದ್ಧ ಕಾಶಿ ವಿಶ್ವನಾಥನ
ಹೌದು, ಇದನ್ನ
ಗ್ರಂಥಾಲಯಗಳಲ್ಲಿ ಇದೆ ಇದು.
ದರ್ಶನ, ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ.
ಇವಾಗ ಇದನ್ನ ನಮ್ಮ ಇದು ಏನು ಕಮಿಷನರ್ ಫಾರ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಅವರಿಂದ ಇದನ್ನ ಆದೇಶ ತೆಗೆದುಕೊಂಡು
ಈ ಒಂದು ಮೇಳದ ವಿಶೇಷತೆಗಳು: ಫೆಬ್ರವರಿ 19ರಂದು
ಓ ಸರ್,
ಎಲ್ಲಾ ಶಾಲೆಗಳಿಗೂ ಕೂಡ ಹಂಚಿದ್ದೀನಿ ನಾನು.
ಉದ್ಘಾಟನಾ ಸಮಾರಂಭ, ಮಾರ್ಚ್ 2ರಂದು ಸಮಾರೋಪ
ಅದ್ಭುತ ಸರ್, ಸೂಪರ್.
ಅದು ಯಾಕಂದ್ರೆ ಉತ್ತಮ ಶಿಕ್ಷಕರು ಆಗೋದು ಹೇಗೆ,
ಸಮಾರಂಭ. ಇಷ್ಟು ದಿನಗಳು
Yes sir.
ಸಾಮಾನ್ಯ ಶಿಕ್ಷಕ ಉತ್ತಮ ಶಿಕ್ಷಕ ಯಾವ ಹೇಗೆ ಆಗ್ಬೋದು ಅನ್ನೋದಕ್ಕೆ ಇದರಲ್ಲಿ ಎಲ್ಲ.
19ರಿಂದ 2 ಮಾರ್ಚ್ ರವರೆಗೂ, 19 ಫೆಬ್ರವರಿಯಿಂದ 2 ಮಾರ್ಚ್ ರವರೆಗೂ ಪ್ರತಿದಿನ ಬೆಳಿಗ್ಗೆ 8ರಿಂದ ರಾತ್ರಿ.
ಅಂದ್ರೆ ಅದನ್ನ ಓದಿದಾಗ ಸ್ವಲ್ಪ ಸ್ಫೂರ್ತಿ ಆಗುತ್ತೆ ಸರ್. ನಮಸ್ತೆ.
ನಮಸ್ತೆ.
ಏನ್ ಸರ್ ನಿಮ್ಮ ಅಭಿಪ್ರಾಯ? ಎಷ್ಟು ದಿನದಿಂದ ಕುಡಿತಾ ಇದ್ದೀರಾ ಸರ್?
ಒಂದು 2 ವರ್ಷದಿಂದ ಕುಡಿತಾ ಇದ್ದೀನಿ.
2 ವರ್ಷದಿಂದ ಸರ್. ಓಕೆ, ಹೆಂಗ್ ಅನಿಸ್ತಾ ಇದೆ ಸರ್?
ತುಂಬಾ ಚೆನ್ನಾಗಿ ಬಾಡಿಲಿ ಫೀಲಿಂಗ್ ಎಲ್ಲ
ಹಾ, ಓಕೆ.
ಮುಂಚೆ ಒಂಥರ ಗ್ಯಾಸ್ಟ್ರಿಕ್ ತರ ಆಗೋದು.
ಹಾ ಹಾ ಸರ್.
ಇದು ಕುಡ್ದಾದ್ಮೇಲಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಸ್ಟಾಪ್ ಆಗಿದೆ.
ಅಂದ್ರೆ ಯಾವುದೇ ರೀತಿ ಸಮಸ್ಯೆ ಏನು, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಆಯ್ತು, ಹೊಟ್ಟೆ ನೋವು ಏನೂ ಇಲ್ಲ.
ಆರೋಗ್ಯ ಏನಿಲ್ಲ, Happy with.
ಓಕೆ ಓಕೆ. ನೀವೇನ್ ಮಾಡ್ಕೊಂಡಿರೋ ಸರ್?
ನಮ್ದು ಜ್ಯುವೆಲ್ರಿ ಶಾಪ್.
ಜ್ಯುವೆಲ್ರಿ ಶಾಪ್ ಇದೆ sir. Okay okay, thank you sir. Okay ಸ್ನೇಹಿತರೆ, ಇಷ್ಟೊತ್ತವರೆಗೂ ನೋಡಿದ್ರೆ ಅಪ್ಪಸ್ವಾಮಿ ಸರ್ ಅವರು ಒಬ್ಬ ಒಳ್ಳೆ ಸಾಹಿತಿ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತರು. ಅದೇ ರೀತಿ ಇವಾಗ ಇದು ಒಂದ್ ರೀತಿ ಸಮಾಜ ಸೇವೆ ಅಂತಾನೆ ಹೇಳ್ಬೋದು ನಾವು. ಯಾಕಂದ್ರೆ ಸರ್ ಅವ್ರು ಇವಾಗ ರಿಟೈರ್ಡ್ ಒಬ್ಬ ಲೆಕ್ಚರರ್ ಸರ್. ಇವಾಗ ನಿಮ್ ಪೆನ್ಷನ್ ಎಷ್ಟು ಬರುತ್ತೆ ಸರ್?
60,000 ಬರ್ತದೆ.
ನೋಡಿ, 60,000 ಅಂದ್ರೆ ಸಣ್ಣ ಅಮೌಂಟ್. 60,000 ಪೆನ್ಷನ್ ತಗೊಂಡು ಇವತ್ ನಾವೆಲ್ಲರೂ ಆರಾಮಾಗಿ ಇರ್ಬೇಕಂತ ಅಂತೀವಿ ಸರ್. ಇದೊಂದ್ ರೀತಿ ಸೋಷಿಯಲ್ ಸರ್ವಿಸ್ ಅಂತಾನೆ ಹೇಳ್ಬೋದು. ಬಹಳ ಖುಷಿ ಆಯ್ತು ಸರ್ ಇವತ್ತು ನಿಮ್ಮನ್ನ ಭೇಟಿಯಾಗಿ.
ಅವ್ರ ಮಗಳು
ಹಾ ಓಕೆ. ಆಮೇಲೆ ನಾವ್ ಇಷ್ಟೊತ್ತವರೆಗೂ ಇದಕ್ಕೆಲ್ಲಾ ಕಾರಣೀಭೂತರು ಈ ಸರ್ ಅವರ ಮಗಳು ಶ್ರೀಮತಿ ಲತಾ ಮೇಡಮ್ ಅವರು. ಇವರು ಕೂಡ ರಾಜ್ಯ ಪ್ರಶಸ್ತಿ ಪುರಸ್ಕೃತರು. ಅವ್ರ ಬಗ್ಗೆ ಕೂಡ ಇಷ್ಟೊತ್ತು ನಾವು ತಿಳ್ಕೊಂಡ್ವಿ. ಸರ್ ಬಗ್ಗೆ ಕೂಡ ಒಂದು ವಿಸ್ತಾರವಾದಂತ ಒಂದು ಇಂಟರ್ವ್ಯೂನ ಮಾಡಿದ್ವಿ.
ಸಾಧನೆ ಸಾಧನೆ.
ಅವರ ಒಂದು ಸಾಧನೆಗಳು, ಅವರ ಪುಸ್ತಕಗಳು, ಅವರ ಎಲ್ಲಾ ಒಂದು ಏನು ಅವರ ಜೀವನದಲ್ಲಿ ನಡ್ಕೊಂಡು ಬಂದಂತ ದಾರಿ ಎಲ್ಲಾನು ಕೂಡ ನಾವು ನೋಡಿದ್ವಿ. ಅವ್ರು ಒಳ್ಳೇದಾಗ್ಲಿ. ಮೈಸೂರಲ್ಲಿರೋರಿಗೆ ಇದೊಂದು ಒಳ್ಳೆ ಅವಕಾಶ ಅಂತ ಅನ್ಸುತ್ತೆ. ನಾವು ಬೇರೆ ಕಡೆಯಿಂದ ಊರಿಂದ ಬರೋರ್ಗೆ ತಪ್ಪದೇ ಇಲ್ಲಿ ಬಂದು ಕುಕ್ಕರಹಳ್ಳಿ ಕೆರೆ, ಇದು ಯಾವ ರೋಡ್ ಸರ್ ಇದು?
Bogadi road
Bogadi road, Vishwamanava signal light ಹತ್ರ ಇಲ್ಲಿ ಇರ್ತಾರೆ.
signal light. ಬೆಳಿಗ್ಗೆ ಇದು 6:30ರಿಂದ 9:30.
9:30 ಮತ್ತೆ ಮತ್ತೆ ಬೆಳಿಗ್ಗೆ.
ಇಲ್ಲ ಇಲ್ಲ, ಮತ್ತೆ ಮಾಮೂಲಿ ಮಾರ್ನಿಂಗ್.
ಮತ್ತೆ ಓಕೆ
ಇದನ್ನೆಲ್ಲ ಜ್ಯೂಸಸ್ ಖಾಲಿ ಹೊಟ್ಟೆಗೆ ತಗೋಬೇಕು.
ಓಕೆ ಹಾ ಓಕೆ.
ನನ್ನ ಮಗಳು ಹೆಚ್ಚು ಆಲ್ವೇಸ್ ಅವರು ಇಲ್ಲಿ ಜ್ಯೂಸ್ ನೋಡ್ಕೊಳ್ಳೋದು, ಜ್ಯೂಸ್ ಮಾಡೋದು ಇದೆಲ್ಲ.
ನೀವು ಅಥವಾ ನಿಮ್ಮ ಮಗಳವರು ಇರ್ತಾರೆ.
ನಮ್ಮ ಮಗಳು ಯಾರು ಒಬ್ರು ಇದ್ದೇ ಇರ್ತೀವಿ. ಅವಳು ಹೆಚ್ಚಿಗೆ ಬರ್ತಾ ಇರ್ತಾಳೆ, ನಾನು ಅವಳ ಆಪ್ಷನ್ಸ್ ಅಲ್ಲಿ ನಾನು ಬರ್ತಾ ಇರ್ತೀನಿ.
ಓಕೆ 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 ಓಕೆ
ಮತ್ತೆ ಅಖಿಲ ಕರ್ನಾಟಕ ವೈದ್ಯ ಪರಿಷತ್ತು ಅದು ರಿಜಿಸ್ಟರ್ಡ್ ಸಂಸ್ಥೆ.
ಹಾ ಸರ್, ಹೌದು.
ಅದರಲ್ಲಿ ಇವಳು ಮೈಸೂರಿನಲ್ಲಿ ಇದು ಆರ್ಗನೈಸರ್ ಆಗಿದ್ದಾಳೆ.
ಹಾ,
ಅದು ಆಯುಷ್ ಇಲಾಖೆಯಿಂದ
ಆಯುಷ್ ಇಲಾಖೆ,
ರೆಕಗ್ನಿಷನ್ ಸಿಕ್ಕಿದೆ. ಕರ್ನಾಟಕ ರಾಜ್ಯ ಪಾರಂಪರಿಕ ವೈದ್ಯ ಪರಿಷತ್,
ವೈದ್ಯ, ಪಾರಂಪರಿಕ ವೈದ್ಯ ಪರಿಷತ್. ಓಕೆ,
ಅದು ಅಖಿಲ ಕರ್ನಾಟಕ ಲೆವೆಲ್ ಅಲ್ಲಿ ಪ್ರತಿ ವರ್ಷನೂ ಮಾಡ್ತಾರೆ ಸಮ್ಮೇಳನಗಳನ್ನ. ಅಲ್ಲಿ ಎಲ್ಲಾ ರಾಜ್ಯದಲ್ಲಿದ್ದ ಎಲ್ಲಾ ನಾಟಿ ವೈದ್ಯರು, ಅಂದ್ರೆ ಅವರು ಒಂದು ರೀತಿ ಒಂದು ಕೈಂಡ್ ಆಫ್ ವೈದ್ಯರೇ.
ಹೌದು,
ಅವರು ಹಿಂದೆ ಎಲ್ಲ ನಮ್ಮ ತಾತ ಮುತ್ತಾತನ ಕಾಲದಿಂದ ಅವರು ಬರೀ ಸೊಪ್ಪು ತರಕಾರಿಗಳನ್ನ ಮತ್ತೆ ಇದರಲ್ಲಿ ಎಲ್ಲಿ ಅಕ್ಕಪಕ್ಕದಲ್ಲಿ ಸಿಗ್ತಕ್ಕಂತ ಗಿಡಮೂಲಿಕೆಗಳನ್ನ ತಂದು ಎಷ್ಟೋ ರೋಗಗಳನ್ನ ಅವರು ವಾಸಿ ಮಾಡ್ತಾ ಇದ್ರು.
ಗಿಡಮೂಲಿಕೆಗಳನ್ನ. ಹೌದು ಹೌದು ಹೌದು,
ಈಗಲೂ ಮಾಡ್ತಾ ಇದ್ದಾರೆ ಅದನ್ನ. ಅದೇ ಅವ್ರದ್ದೇ ಎಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಇದನ್ನ ಏನೋ ಅಸೋಸಿಯೇಷನ್ ಮಾಡಿಕೊಂಡು ಅದಕ್ಕೆ ಆಯುಷ್ ಇಲಾಖೆಯಲ್ಲಿ ರೆಕಗ್ನೈಸ್ ಮಾಡಿದ್ದಾರೆ, ಗೊತ್ತಾಯ್ತು. ಅದ್ರಲ್ಲಿ ನಮ್ಮ ಮಗಳು ಇಲ್ಲಿ ಶ್ರೀಮತಿ ಲತಾ ಈ ಒಂದು ಸಂಘದಲ್ಲಿ ಜಿಲ್ಲಾ ಒಂದು ಮಟ್ಟದಲ್ಲಿ ಸಂಚಾಲಕರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಸಂಚಾಲಕರಾಗಿದ್ದಾರೆ. ಒಳ್ಳೆ ಸರ್, ಒಳ್ಳೆ, ತುಂಬಾ ಖುಷಿ ಆಯ್ತು ಸರ್ ಇವತ್ತು ನಿಮ್ಮನ್ನ ಇಂಟರ್ವ್ಯೂ ಮಾಡಿರೋದು ನನಗೂ ಒಂದ್ ರೀತಿ ಖುಷಿ. ಯಾಕಂದ್ರೆ ನಾನು ಒಬ್ಬ ಶಿಕ್ಷಕನಾಗಿ ಒಬ್ಬ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತರಾದಂತ ಶಿಕ್ಷಕರ ಜೊತೆ ನಾನು ಇವತ್ತು ಭೇಟಿಯಾಗಿ ಅವರ ಒಂದು ಸಮಾಜ ಸೇವೆಯನ್ನ ನಾನು ಇವತ್ತು ನಿಮ್ ಮುಂದೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಇದು ನನ್ ಕೂಡ ನನಗೆ ಹೆಮ್ಮೆಯ ವಿಷಯ ಸರ್. Thank you sir.
ತುಂಬಾ ತುಂಬಾ ಧನ್ಯವಾದಗಳು. ಅದರಲ್ಲೂ ನಾನೇ ಏನ್ ಹೇಳ್ಬಹುದು ಅಂದ್ರೆ, ನೀವು ಕೇವಲ 3 ದಿವಸದಲ್ಲಿ ನನಗೆ ಪರಿಚಯ ಆಗಿ ಈ ಜ್ಯೂಸ್, ಹೌದು, ಈ ನ್ಯಾಚುರಲ್ ಜ್ಯೂಸಸ್ ಕುಡಿಯೋದಿಕ್ಕೆ ನೀವು ಬಂದು RIನಲ್ಲಿ ಟ್ರೈನಿಂಗ್ಗೋಸ್ಕರ ಬಂದವರು ಮೈಸೂರಿಗೆ, ರಾಯಚೂರು ಜಿಲ್ಲೆಯಿಂದ.
ಹೌದು ಸರ್, ನಾವಿಲ್ಲಿ ಟ್ರೈನಿಂಗಿಗೆ ಬಂದಿದ್ವಿ. ಹೌದು ಹೌದು ಸರ್, ಹೌದು ಹೌದು ಸರ್,
ಆದ್ರೆ ಇಲ್ಲಿ 3 ದಿವಸದಲ್ಲಿ ನಮ್ಮ ಈ ನ್ಯಾಚುರಲ್ ಜ್ಯೂಸಸ್ ಕುಡಿದು ಇದ್ರ ಇಷ್ಟ ಆದ್ಮೇಲೆ ನಾನೇನೋ ಮಾಡ್ಬೇಕು ಅಂತ ಬಂದ್ರಿ.
ಹೌದು, ನಮಗೆ ಇಷ್ಟ ಆಯ್ತು ಸರ್ ಅದು. ಹೌದು
ಅದನ್ನ ನೀವು ಈಗ ನಮ್ಮ ಮಗಳದ್ದು ಹೆಚ್ಚಿಗೆ ಇಲ್ಲಿ ಯಾವುದೇ ಇದ್ದಿದ್ರು ಕೂಡ ಅವಳು 22 ವರ್ಷದಿಂದ ಅವಳು ಪೂರ್ಣಾವಧಿ, ಇದು ಅರ್ಧ ಅಲ್ಲ, ಪೂರ್ಣಾವಧಿ ಅವಳು ಕಾರ್ಯಕರ್ತೆಯಾಗಿ ಈ ಒಂದು ಜ್ಯೂಸ್ ತಯಾರು ಮಾಡಿಕೊಂಡು ಇದನ್ನ ಇನ್ನು ಸಮಾಜ ಸೇವೆ, ಇದು ಒಂದು ರೀತಿ ಸಮಾಜ ಸೇವೆ, ಇದು ಸಾವಿರಾರು ಜನಕ್ಕೆ ಆರೋಗ್ಯ ಕೊಟ್ಟಿದೆ.
ಹೌದು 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 ಸರ್, ಖಂಡಿತ.
ಸೊ ಆ ಒಂದು ಇದರಲ್ಲಿ ಇಂಥ ಒಂದು ಸುಸಮಯ ಸಂದರ್ಭವನ್ನ ನೀವು ಇದನ್ನ ನಿಮ್ಮ ಯೂಟ್ಯೂಬ್ ಚಾನಲ್ ಹಾಕೋದಿಕ್ಕೆ ಬಂದು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀರಾ. ವಿಶ್ವಾರಾಧ್ಯ, ದಯವಿಟ್ಟು ನಿಮ್ದು
Ravi Dole sir cameraman, ಅವರೇ ನಮ್ಮ ಶಿಕ್ಷಕರು.
ಕ್ಯಾಮರಾಮನ್ ರವಿ ಡೋರೆ ಇಬ್ರು ಬಂದ್ಬಿಟ್ಟು ಈ ಒಂದು ಇದನ್ನ ಸುಸಮಯ, ಇದೊಂದು ರೀತಿ ಸುವರ್ಣಾಕ್ಷರಗಳಿಂದ ಬರಿತಕ್ಕಂತ ಒಂದು ದಿನ. ಇದನ್ನ ಎಲ್ಲಾ ರೀತಿಯಲ್ಲೂ ಕೂಡ ನನ್ನ ಅಚೀವ್ಮೆಂಟ್ಸು, ನಮ್ಮ ಮಗಳ Achievements ಅನ್ನೆಲ್ಲ ನೀವು ಸೆರೆ ಹಿಡಿದಿದ್ದೀರ ಕ್ಯಾಮ್ರಾದಲ್ಲಿ.
ಮಗಳವರ achievement sir.
ಅದಕ್ಕಾಗಿ ನಿಮ್ಗೆ ಅನೇಕ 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 ಧನ್ಯವಾದಗಳನ್ನ ನನ್ನ ವೈಯಕ್ತಿಕವಾಗಿ ನನ್ನ ಕುಟುಂಬದ ಪರವಾಗಿ ನಿಮ್ಗೆ ಅರ್ಪಿಸ್ತೀನಿ.
Thank you sir, thank you.
ಧನ್ಯವಾದಗಳು.